ಸರ್ಕಾರದಿಂದ ರಾಜ್ಯದ ಜನರಿಗೆ ಮತ್ತೆ ಶಾಕ್ ಎದುರಾಗಿದೆ. ಗ್ಯಾರಂಟಿಯನ್ನ ಘೋಷಿಸಿ ದರಬರೆಗೆ ಸಜ್ಜಾಯ್ತ ಸರ್ಕಾರ. ಸರ್ಕಾರದಿಂದ ರಾಜ್ಯದ ಜನತೆಗೆ ಮತ್ತೆ ಶಾಕ್ ಎದುರಾಗಿದೆ. ಗ್ಯಾರಂಟಿಯನ್ನ ಘೋಷಿಸಿ ದರಬರೆಗೆ ಸಜ್ಜಾಯ್ತ ಸರ್ಕಾರ. ಅಗತ್ಯ ವಸ್ತು ಬೆಲೆ ಏರಿಕೆ ಮಾಡ್ತಾ ಇದೆ. ಇದ್ರ ಮಧ್ಯೆ ಮತ್ತೆ ಬೆಲೆ ಬರೆ. ಪ್ರತಿ ವರ್ಷ ಏಪ್ರಿಲ್ನಲ್ಲಿ ಏರುತ್ತೆ ಬಸ್ ಟಿಕೆಟ್ ದರ. ಶೀಘ್ರದಲ್ಲೇ ಏರಿಕೆಯಾಗುತ್ತೆ ಪುನಃ ಬಸ್ ಟಿಕೆಟ್ ಬೆಲೆ. ಕೆಇಆರ್ಸಿ ಮಾದರಿಯಲ್ಲಿ ಸಮಿತಿಯನ್ನ ರಚಿಸಲು ಈಗಾಗಲೇ ನಿರ್ಧಾರವನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಪ್ರತಿ ವರ್ಷ ವಿದ್ಯುತ್ ದರ ಏರಿಕೆಯನ್ನ ಮಾಡುತ್ತೆ ಕೆಇಆರ್ಸಿ. ಅದೇ ತರ ಪಿಟಿಎಫ್ಆರ್ಸಿ ರಚನೆಗೆ ಸರ್ಕಾರ ಈಗಾಗಲೇ ನಿರ್ಧಾರವನ್ನ ಮಾಡಿಕೊಂಡಿದೆ. ಇನ್ನು ಸಾರ್ವಜನಿಕ ಸಾರಿಗೆ ದರ ನಿಯಂತ್ರಣ ಸಮಿತಿಯನ್ನ ರಚನೆಯನ್ನ ಮಾಡೋಕ್ಕೂ ಈಗಾಗಲೇ ನಿರ್ಧಾರವನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಸರ್ಕಾರದಿಂದ ಇದೀಗ ರಾಜ್ಯದ ಜನರಿಗೆ ಮತ್ತೆ ಶಾಕ್ ಅಂತಾನೆ ಹೇಳಬಹುದು. ಇವತ್ತು ಒಂದ್ ಕಡೆ ಜಿಎಸ್ಟಿ ದರ ಇಳಿಕೆ ಆಗ್ತಾ ಇದೆ, ಕೆಲವೊಂದಷ್ಟು ವಸ್ತುಗಳ ಬೆಲೆಗಳು ಕೂಡ ಇಳಿಕೆ ಆಗ್ತಾ ಇದೆ. ಅದ್ರ ಬೆನ್ನಲ್ಲೇ ಅದ್ರ ಜೊತೆ ಜೊತೆಗೆ ಇವತ್ತಿನಿಂದ ರಾಜ್ಯದ ಜನತೆಗೆ ಸರ್ಕಾರದಿಂದ ಶಾಕ್ ಎದುರಾಗ್ತಾ ಇದೆ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಗ್ಯಾರಂಟಿಯನ್ನ ಘೋಷಿಸಿ ದರಬರೆಗೆ ಸಜ್ಜಾಯ್ತ ಸರ್ಕಾರ. ಅಗತ್ಯ ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡುವ ಸಾಧ್ಯತೆ ಇದೆ. ಅದರ ಜೊತೆಗೆ ಈಗಾಗಲೇ ಜನರು ಬೇಸತ್ತಿ ಹೋಗಿದ್ದಾರೆ ಬೆಲೆ ಏರಿಕೆಯಿಂದ. ಟಿಕೆಟ್ ಇರಬಹುದು, ಜೊತೆಗೆ ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗ್ತಾ ಇತ್ತು. ಅದರ ಬೆನ್ನಲ್ಲೇ ಇದೀಗ ಟಿಕೆಟ್ ದರ ಏರಿಕೆ ಮಾಡುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ವೈಜ್ಞಾನಿಕ ದರ ಏರಿಕೆಗೆ ಪಿಟಿಎಫ್ಆರ್ಸಿ ಸಹಕಾರವನ್ನ ನೀಡ್ತಾ ಇದೆ. ಈವರೆಗೆ ಬಸ್ ಟಿಕೆಟ್ ದರದ ಕುರಿತು ಯಾವುದೇ ಸಮಿತಿ ಇರಲಿಲ್ಲ. ವೈಜ್ಞಾನಿಕ ದರ ಏರಿಕೆಗೆ ಪಿಟಿಎಫ್ಆರ್ಸಿ ಸಹಕಾರವನ್ನ ನೀಡ್ತಾ ಇದೆ. ಈವರೆಗೆ ಬಸ್ ಟಿಕೆಟ್ ದರದ ಕುರಿತು ಯಾವುದೇ ಸಮಿತಿ ಇರಲಿಲ್ಲ. ಡೀಸೆಲ್ ವೆಚ್ಚ, ಇತರೆ ವೆಚ್ಚವನ್ನು ಸರಿದೂಗಿಸಲು ಸಹಕಾರಿ ಇತ್ತು. ಸಮಿತಿ ರಚನೆಯಿಂದ ಸಾರಿಗೆ ನಿಗಮಗಳಿಗೆ ಇದರಿಂದ ಸಹಾಯ ಆಗ್ತಾ ಇದೆ. ಸಂಕಷ್ಟದಲ್ಲಿದ್ದ ನಿಗಮಗಳಿಗೆ ಆರ್ಥಿಕವಾಗಿ ಇದೊಂಥರ ಸಹಾಯ ಆಗ್ತಿದೆ ಅಂತಾನೆ ಹೇಳಬಹುದು. ಇನ್ನು ಮುಂದೆ ವರ್ಷಕ್ಕೊಮ್ಮೆ ಬಸ್ ಟಿಕೆಟ್ ದರ ಏರಿಕೆ ಆಗುತ್ತಾ? 4 ನಿಗಮಗಳ ವಾರ್ಷಿಕ ಲೆಕ್ಕದ ಕಲೆ ಹಾಕಿ ರೇಟನ್ನ ಜಾಸ್ತಿ ಮಾಡೋ ಸಾಧ್ಯತೆ ಇದೆ. ಕೆಇಆರ್ಸಿ ತರ ಸ್ವತಂತ್ರವಾಗಿ ಪಿಟಿಎಫ್ಆರ್ಸಿಯ ದರ ಕೂಡ ಏರಿಕೆ ಮಾಡೋ ಸಾಧ್ಯತೆ ಕೂಡ ಇದೆ. ಇನ್ನು ಬಸ್ ಟಿಕೆಟ್ ದರದ ಕುರಿತು ಇದುವರೆಗೂ ಸಮಿತಿ ಇರಲಿಲ್ಲ. ಡೀಸೆಲ್ ವೆಚ್ಚ ಇರಬಹುದು, ಪೆಟ್ರೋಲ್ ವೆಚ್ಚ ಇರಬಹುದು, ಎಲ್ಲವನ್ನ ಸರಿದೂಗಿಸಲು ಇದೀಗ ಸಮಿತಿಯನ್ನ ಕೂಡ ಮಾಡಲಾಗ್ತಾ ಇದೆ. ಇನ್ನು ಮುಂದೆ ಪ್ರತಿ ವರ್ಷನೂ ಕೂಡ ಸಾರಿಗೆ ಟಿಕೆಟ್ ದರ ಏನಿದೆ, ಬಿಎಂಟಿಸಿ ಇರಬಹುದು, ಕೆಎಸ್ಆರ್ಟಿಸಿ ಇರಬಹುದು, ಕೆಕೆಆರ್ಟಿಸಿ ಇರಬಹುದು, ಈ 4 ನಿಗಮಗಳ ಬಸ್ ಟಿಕೆಟ್ ಏನಿದೆ ಅದು ಪ್ರತಿ ವರ್ಷವೂ ಕೂಡ ಜಾಸ್ತಿ ಆಗೋ ಸಾಧ್ಯತೆ ಕೂಡ ಇದೆ.